ಈರುಳ್ಳಿ ಬಜೆ ಹೇಗೆ ಪ್ರಿಪೇರ್ ಮಾಡೋದಂತ ನೋಡೋಣ. ಮೊದಲಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಆಗಿ. ನಾನು 5 ಈರುಳ್ಳಿಯನ್ನು ತಗೊಂಡಿದ್ದೆ. ಸ್ಲೈಸಾಗಿ ಕಟ್ ಮಾಡಿ ತೆಳು ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಕಟ್ ಮಾಡಿದ ಈರುಳ್ಳಿಯನ್ನು ಈ ರೀತಿ ಬಿಡಿಸಿಕೊಳ್ಬೇಕು. ಇದಕ್ಕೆ ಬೇವಿನ ಎಲೆಯನ್ನು ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಬೇಕು. ಅರಿಶಿಣ ಪುಡಿ 1/4 ಸ್ಪೂನಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಬೇಕಾದರೆ ನಾವು ನೋಡಿ ನೋಡಿ ಹಾಕ್ಕೊಳ್ಬೇಕು. ಉಪ್ಪು ಚೂರು ಜಾಸ್ತಿ ಆದ್ರೂ ಟೇಸ್ಟೇ ಹಾಳಾಗೋಗುತ್ತೆ. ಖಾರದ ಪುಡಿ ನಾನು ಅರ್ಧ ಸ್ಪೂನಷ್ಟು ಹಾಕಿದ್ದೆ. ಖಾರ ಜಾಸ್ತಿ ಬೇಕನ್ಸಿದರೆ ಜಾಸ್ತಿ ಹಾಕ್ಬೋದು. ಊಟಕ್ಕೆಲ್ಲಾದರೆ ಚೂರು ಖಾರ ಜಾಸ್ತಿ ಹಾಕಿದರೆ ಊಟಕ್ಕೂ ಸಮೇತ ಈರುಳ್ಳಿ ಬಜೆಯನ್ನು ಯೂಸ್ ಮಾಡ್ಬೋದು. ಹಿಂಗು ಚೂರು ಪರಿಮಳನೂ ಒಳ್ಳೆಯದಿರುತ್ತೆ ಹಿಂಗೆ ಹಾಕಿದರೆ, ಮತ್ತು ಗ್ಯಾಸ್ಟ್ರಿಕ್ಕಿಗೂ ಒಳ್ಳೆಯದು. ಮತ್ತು ಇವೆಲ್ಲವನ್ನು ಒಟ್ಟಾಕಿ ಕಲಿಸಬೇಕು. ಎಲ್ಲ ಚೆಂದ ಮಾಡಿ ಮಿಶ್ರಣ ಮಾಡಬೇಕು. ನೀರನ್ನು ಹಾಕುವ ಅಗತ್ಯವಿಲ್ಲ, ನೀರುಳ್ಳಿಯಲ್ಲೇ ನೀರು ಬಿಡುತ್ತೆ. ಮತ್ತು ಇದಕ್ಕೆ ಕೊತ್ತಂಬರಿ ಬೀಜ ಒಂದು ಸ್ಪೂನಷ್ಟು ಮತ್ತು ಜೀರಿಗೆ ಮಿಕ್ಸಿಯಲ್ಲಿ ಕ್ರಷ್ ಮಾಡಿ ಹಾಕಬೇಕು. ಅಂದರೆ ಸಣ್ಣ ಹುಡಿ ಮಾಡಬಾರ್ದು, ಅರ್ಧ ಅರ್ಧ ಜರಿ ಇದ್ದರೆ ಒಳ್ಳೆಯದು. ಇದೆಲ್ಲವನ್ನು ಕಲಸಿ ಒಂದು 15 ಮಿನಿಟ್ಸು ಹಾಗೆ ಮುಚ್ಚಿಟ್ಟರೆ ವಾಟರ್ ಕಂಟೆಂಟೆಲ್ಲ ರಿಲೀಸ್ ಆಗುತ್ತೆ, ನೀರೆಲ್ಲ ಬಿಟ್ಟುಬಿಡುತ್ತೆ. ಆವಾಗ ನಾವು ಕಡಲೆ ಹಿಟ್ಟನ್ನಾಗಿ ಕಲಸಿ ಕೂಡಲೇ ನಾವು ಎಣ್ಣೆ ಬಾಣಲೆಗೆ ಬಿಟ್ಟರೆ ಒಳ್ಳೆಯದಾಗಿ ಬರುತ್ತೆ. ಕಡಲೆ ಹಿಟ್ಟನ್ನು ಒಂದೇ ಸಲ ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಸಿ. ಮತ್ತು ದಪ್ಪ ಕಲಸಿದರೆ ಒಳ್ಳೆಯದು, ಇಲ್ಲಾಂದರೆ ನೀರಾದರೆ ಕಡಲೆ ಹಿಟ್ಟು ಒಂದು ಕಡೆ ಈರುಳ್ಳಿ ಒಂದು ಕಡೆ ಆಗುತ್ತೆ. ಎಣ್ಣೆ ಕಾದಿದೆ. ಕುದಿಯುವ ಎಣ್ಣೆಗೆ ಬೇವಿನ ಎಲೆಯನ್ನು ಹಾಕಬೇಕು. ಕ್ರಿಸ್ಪಿಯಾಗಿ ಬರಬೇಕಂತ ಹೇಳಿದರೆ ಸ್ವಲ್ಪ ಜಾಸ್ತಿ ಕಾಯಿಸಿದ್ರಾಯಿತು. ಇದು ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ. ಕಲ್ಲರ್ ನೋಡಿ, ಕಲ್ಲರ್ ಈ ರೀತಿ ಕಲ್ಲರ್ ಬಂದರೆ ಕ್ರಿಸ್ಪಿಯಾಗಿರುತ್ತೆ. ಈರುಳ್ಳಿ ಬಜೆ ಒಳ್ಳೆ ಗರಂ ಇದೆ, ಒಳ್ಳೆ ಗಮ್ ಅಂತ ಪರಿಮಳ ಬರ್ತಾ ಇದೆ. ಸಂಜೆ ಹೊತ್ತಲ್ಲಿ ಮಳೆ ಬರುವಾಗ ಒಂದು ಕಪ್ ಟೀಗೆ ಒಂದು ಪ್ಲೇಟ್ ಈರುಳ್ಳಿ ಬಜೆ ಇದ್ದರೆ ಒಳ್ಳೆಯದಾಗತ್ತೆ. ಎಣ್ಣೆ ತಿಂಡಿಯನ್ನು ಆದಷ್ಟು ಹೆಚ್ಚಾಗಿ ತಿನ್ನೋದನ್ನು ಅವಾಯ್ಡ್ ಮಾಡಿ, ಆದರೆ ಅಪರೂಪಕ್ಕೆ ತಿಂದರೆ ಮಳೆಗಾಲದಲ್ಲಿ ಏನಾಗೋದಿಲ್ಲ. ಹಾಗೆ ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.